Tumkur ನಲ್ಲಿ ಮನೆಗಾಗಿ ಲೋಕಾಯುಕ್ತ ಎಸ್ಪಿ ಕಾಲಿಗೆ ಬಿದ್ದಿದ್ದಾರೆ ಮಹಿಳೆಯೊಬ್ಬರು. ನಿವೇಶನ ಕೊಡಿಸುವಂತೆ ಲೋಕಾಯುಕ್ತ ಎಸ್ಪಿ ಕಾಲಿಗೆ ಬಿದ್ದಿದ್ದಾರೆ ಲಕ್ಷ್ಮಮ್ಮ. ನೋಡಿ, ತಮ್ಮ ನೋವನ್ನ ಲೋಕಾಯುಕ್ತ ಎಸ್ಪಿ ಮುಂದೆ ತೋಡ್ಕೊಂಡಿದ್ದಾರೆ. ನಮ್ಗೆ ಮನೆ ಇಲ್ಲ, ಸ್ವಂತ ಸೂರಿಲ್ಲ, ಅನುಕೂಲ ಮಾಡಿಕೊಡಿ ಸಾರ್ ಅಂಥೇಳಿ ಅವ್ರ ಕಾಲಿಗೆ ಬಿದ್ದಿದ್ದಾರೆ ಲಕ್ಷ್ಮ, ಕೇಳ್ಕೊಂಡಿದ್ದಾರೆ ಲಕ್ಷ್ಮಮ್ಮ ಅಂತ ಹೇಳಿ. ತುಮಕೂರಿನ ಶಿರಾಗೇಟ್ ಬಳಿಯ IDSMT ಲೇಔಟ್ನ ನಿವಾಸಿಯವರು. Tumkur ಪಾಲಿಕೆಯಲ್ಲಿ ಲೋಕ ಅದಾಲತ್ ನಡೀತಾ ಇತ್ತು, ಅಂದರೆ ಲೋಕಾಯುಕ್ತ ಅದಾಲತ್ ನಡೀತಾ ಇತ್ತು. ಲಕ್ಷ್ಮಮ್ಮ ನಿರ್ಮಿಸಿಕೊಂಡಿದ್ದ ಮನೆ ತೆರವುಗೊಳಿಸಿದ್ರು ಅಧಿಕಾರಿಗಳು. ಮನೆ ತೆರವುಗೊಳಿಸಿದ ಬಳಿಕ ನಿವೇಶನಕ್ಕಾಗಿ ಪಾಲಿಕೆಗೆ ಲಕ್ಷ್ಮಮ್ಮ ಅರ್ಜಿಯನ್ನು ಹಾಕಿರ್ತಾರೆ. ಒಂದು ವರ್ಷದಿಂದ ಪಾಲಿಕೆ DC ಕಚೇರಿ ಅಲ್ದಾಡಿದ್ರು ಲಕ್ಷ್ಮಮ್ಮ, ಆದರೆ ಕೆಲಸ ಮಾತ್ರ ಆಗಿರಲಿಲ್ಲ. ಬಟ್ ಈಗ ನೋಡಿ, ಲೋಕಾಯುಕ್ತ ಎಸ್ಪಿ ಕಾಲಿಗೆ ಬಿದ್ದಿದ್ದಾರೆ.
ಇವರೇ ಬಂದು ಎಲ್ಲ ತೆರವು ಮಾಡಿಸ್ಬಿಟ್ರು ಸ್ವಾಮಿ.
ಇಲ್ಲ ಅಮ್ಮ, ಬಂದಿದ್ದೀರಲ್ಲ, ಮಾರ್ನಿಂಗ್ ಬಂದಿದ್ದೀರಾ ನನ್ನ ಹತ್ರ ನೀವು. Yesterday she came to
ಏನು ಹೇಳ್ತಾ ಇಲ್ಲ, ಅಮ್ಮರ್ಗೆ ಏನು ಹೇಳ್ತಾ ಇಲ್ಲ ಅವ್ರು. ನಮ್ಮ ಅಂಗಡಿ
ಇಲ್ಲ, ಮಾಡ್ತೀನಿ ಅಂತ ಹೇಳಿದ್ರು.
ಅವರು ಕನ್ಸಿಡರ್ ಮಾಡ್ತಾರೆ, ಕಾನೂನು ಅಡಿಲೇ ನೋಡ್ಕೊಂಡು.
ಸ್ವಾಮಿ
DC office ಹತ್ರ ಹೋಗಿದ್ರಾ?
ಅಲ್ಲೂ ಕೊಟ್ಟಿದ್ದೀನಿ, ಎಲ್ಲೂ ಕೊಟ್ಟಿದ್ದೀನಿ, ಇಲ್ಲೂ ಕೊಟ್ಟಿದ್ದೀನಿ. ನನ್ನ ಅರ್ಜಿ ಮಾಹಿತಿ ನೋಡಿ ಸ್ವಾಮಿ,
ಏನೋ ಒಂದು ತನಿಖೆ ಹಾಕೊಂಡು ಏನೋ ಒಂದು ಮಾಡ್ಕೊಂಡು ಆಗುತ್ತೆ ಬಿಡಿ.
ಇಲ್ಲ, we are even planning for NR colony.
Revenue ಮಾಡಿ ಕೊಟ್ಬಿಡಿ.
ಅದು ಪಕ್ಕದ ಸೈಟ್ ಆಕ್ಷನ್ ಆಗಿದೆ. I look into the detail.
ಒಂದು ಸ್ಪೆಷಲ್ ರೆಸಲ್ಯೂಷನ್ ಪಾಸ್ ಮಾಡಿಸ್ರಪ್ಪ. ಕಾನೂನು ಇರೋದು ಜನರ ಸೇವೆಗೋಸ್ಕರ.
ಏನು ಬರಲ್ಲ, ಹೋಗಮ್ಮ ಹೋಗಮ್ಮ ಅಂತಾರೆ.
ಯಾವ್ದಕ್ಕಿರೋದು ಕಾನೂನು?
ಯಾವ
ಮಾಡ್ತೀನಿ ಅಮ್ಮ, ಬನ್ನಿ, ಮಂಡೇ ಬನ್ನಿ.
ಜನ ಸೇವೆ, ಜನರ ಸವಲತ್ತುಗೋಸ್ಕರ ತಾನೇ ಕಾನೂನು ಇರೋದು. ಮತ್ತೆ ಇದಕ್ಕಿಂತ ಜಿನೇನ್ ಕೇಸ್ ಬೇಕಾ ನಿಮಗೆ?
ಕೊಟ್ಟು ಹೋಗಿದ್ದೀರಲ್ಲ,
She is there since 30 years. ಬೇರೆ ಕ್ಲೈಮೆಂಟ್ಸು ಇಲ್ಲ, ಬೇರೆ ಯಾರೂ ಇಲ್ಲ ಅಲ್ಲಿ.
ಅವತ್ತು 10 ವರ್ಷದಿಂದ ತಿರ್ತೀನಮ್ಮ. ನೋಡಿ, ಈ ಫೈಲ್ ಕೊಡಕ್ಕೆ ಏನಂತ ಗೊತ್ತಾ, ನಿನ್ಗೆ ಎಲ್ಲಮ್ಮ ಮನೆ ಕೊಡ್ತಾರೆ ಅಂತ ಕೇಳ್ತಾರೆ ಮೇಡಮ್. ನಾನು ಈ ಚೀಟಿ ಕೊಡ್ರಿ ಒಂದು ಅಂತಂದ್ರೆ ಎಲ್ಲಿ ನಿಮ್ಮ ಮನೆ ಕೊಡ್ತಾರೆ, ಫೈಲ್ ನೋಡಿ ನೀನು ಕೊಡೋದೇ ಇಲ್ಲ ಹೋಗು ಅಂತಾರೆ. ನಾನು ಎಲ್ಲೋಗ್ಬೇಕು ಕೊಡೋದು ಅಮ್ಮರೇ?
ನಾನು ನೋಡ್ತೀನಿ, ನನ್ನ ನೋಡ್ತೀನಿ.
ನಮಗೆ ಮಾಡ್ದೆ ಇನ್ನು ಯಾರಿಗೆ ಮಾಡ್ತಾರಮ್ಮರೇ?
ತಮ್ಮ ಕಾಲದಲ್ಲಿ ಇದೊಂದು ಒಳ್ಳೆ ಕೆಲಸ ಆಗ್ಬಿಡಿ ಮಾಡ್ತಾರೆ.
Yeah, sure. Even
ಸ್ವಾಮಿ
ಅವೆಲ್ಲ ಬೇಡ, ಅವೆಲ್ಲ ಬೇಡ.
ಇವರೇ ಬಂದು ಎಲ್ಲ ತೆರವು ಮಾಡಿಸ್ಬಿಟ್ರು ಸ್ವಾಮಿ.
ಇಲ್ಲ ಅಮ್ಮ, ಬಂದಿದ್ದೀರಲ್ಲ, ಮಾರ್ನಿಂಗ್ ಬಂದಿದ್ದೀರಾ ನನ್ನ ಹತ್ರ ನೀವು. Yesterday she came to DC.
ಏನು ಹೇಳ್ತಾ ಇಲ್ಲ, ಅಮ್ಮರ್ಗೆ ಏನು ಹೇಳ್ತಾ ಇಲ್ಲ ಅವ್ರು. ನಮ್ಮ ಅಂಗಡಿ
ಹೇಳ್ತೀನಿ, ಮೇಡಮ್ ಅವರು ಕನ್ಸಿಡರ್ ಮಾಡ್ತಾರೆ, ಕಾನೂನು ಅಡಿಲೇ ನೋಡ್ಕೊಂಡು ನಿಮ್ಮೊಂದು ದಾರಿ ಮಾಡಿಕೊಡ್ತಾರೆ, ಆಯ್ತಾ?
ಇಲ್ಲ, ಮಾಡ್ತೀನಿ ಅಂತ ಹೇಳಿದ್ರು.
ಕಮಿಷನ್ ತಗೊಂಡ್ರೆ ಅಲ್ಲೂ ಬಿಡಲ್ಲ ಕಣಮ್ಮ, ಅಲ್ಲಿಗೆ ಹೋದ್ರೆ ಕೂತ್ಕೊಳ್ಳಮ್ಮ ಅಂತಾರಮ್ಮ, ಎಲ್ಲ ಕೂತ್ಕೊ ಅಂತಾರೆ.
ಎಲ್ಲಿ ಟೂಡಾ ಕಮಿಷನರ್ ಅವರು, ಟೂಡಾ ಕಮಿಷನರ್ ಅದೇ ಟೂಡಾದ ಹೋಗಿ.
ಎಲ್ಲಿ ಒಳಗೆ ಅದೇ ಅಮ್ಮರ್ ತಕೊಂಡ್ರೆ ಇಲ್ಲೂ ಬಿಡಲ್ಲ ಅಲ್ಲೂ ಬಿಡಲ್ಲ, ಹೋಗಮ್ಮ ಕೂತ್ಕೊ ಕೂತ್ಕೊ ಅಂತಾರೆ. ನಾವ್ ಏನ್ ಮಾಡ್ಬೇಕು ಸ್ವಾಮಿ? ನಾನು
ಆಯ್ತು, ಬಂದಿದ್ದೀರಲ್ಲಮ್ಮ ನೀವು, ಬಂದಿದ್ದೀರಲ್ಲ ನಿನ್ನೆ. ಅವರು DC ma'am spoke to me morning. She
ಅವರು ಒಂದು ಜಾಗದಲ್ಲಿ ಅವ್ರ ಹತ್ರ ಏನು ಅದು ದಾಖಲೆಗಳಿಲ್ಲ ಅವ್ರಿಗೆ. ಆ ಜಾಗ ಹೇಗೆ ಬಂತು ಅಂತ ಅವ್ರ ಹತ್ರ ಏನು ಡಾಕ್ಯುಮೆಂಟ್ಸ್ ಇಲ್ಲ, ದಾಖಲಾತಿಗಳಿಲ್ಲ. ಅವ್ರು ನಮ್ಗೆ ಖಾತಾ ಮಾಡಿಕೊಡಿ ಅಂತ ಇದ್ದಾರೆ. ಹೇಗೆ, ಯಾವ ಬೇಸಿಸ್ ಮೇಲೆ ಖಾತಾ ಮಾಡಿಕೊಡೋದು? It is a government land ಅಲ್ವಾ ಅದು? It's a government land. Her eligibility criteria is that she says ನಾನು 30 ವರ್ಷದಿಂದ ಇದ್ದೀನಿ ಸಾರ್ ಅಂತ ಅಮ್ಮ ಹೇಳ್ತಾ ಇದ್ದಾಳೆ, ಕಣ್ಣೀರು ಹಾಕ್ತಾ ಇದ್ದಾಳೆ. ಅದು ಬೇರೆ ವಿಷಯ. ಬಟ್ ಅಲ್ಲಿ ದಾಖಲೆ ಏನು ಇಲ್ಲಲ್ಲ ಅವ್ರಿಗೆ ಮಾಡಿಕೊಡ್ಲಿಕ್ಕೆ. ಅದಕ್ಕೆ ನಾನು ಮೇಡಮ್ ಅವ್ರಿಗೆ ಹೇಳಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ, ಏನಾರ ಒಂದು ನಿಮ್ಮ BBMP ವ್ಯಾಪ್ತಿಲಿ ಬರೋದ್ರಿಂದ ಅವ್ರಿಗೆ ಏನಾರ ಒಂದು ಸ್ಪೆಷಲ್ ರೆಸೊಲ್ಯೂಷನ್ ಪಾಸ್ ಮಾಡಿ ಇಷ್ಟು ದುಡ್ಡು ಕಟ್ಸ್ಕೊಂಡು ಅವ್ರಿಗೇನಾರ ಜಾಗ ಮಾಡಿಕೊಡ್ಲಿಕ್ಕೆ ಆಗುತ್ತಾ? ಆ ಜಾಗ ಏನು 400 450 ಅಡಿ ಇದೆ ಅಂತ ಚಿಕ್ಕ ಜಾಗ ಅದು, ಅವರೇ ಎಲ್ಲ ಜೀವನ ಮಾಡ್ಕೊಳ್ತಾರೆ. ಈಗ ಲಾಸ್ಟ್ ಟೈಮ್ ಅದನ್ನು ಅವರು ಏನು ಹೋಟ್ಲ್ ಇಟ್ಕೊಂಡಿದ್ರು, ಏನು ಇಟ್ಕೊಂಡಿದ್ರು ಅವರು, ಮನೆಯನ್ನು ಚಿಕ್ಕ ಮನೆ ಅದನ್ನು ಹೊಡೆದಾಕ್ಬಿಟ್ಟಿದ್ದಾರಂತೆ ಅವ್ರು. ಅದಕ್ಕೆ ಅವರು ಈಗ ಹೊಡೆದಾಕಿದ್ದಾರೆ, ಅದಕ್ಕೆ ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ. ಅದಕ್ಕೆ ಏನಾರು ಒಂದು ವ್ಯವಸ್ಥೆ ಮಾಡಿ ಮೇಡಮ್ ಹೇಳಿದ್ದೀನಿ.
ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ, ನೋಡ್ತಾ ಇದ್ದೀವಿ ಲಕ್ಷ್ಮಮ್ಮ ಯಾವ ರೀತಿ ಕಾಲು ಬಿದ್ದು ಬೇಡ್ಕೊಳ್ತಿದ್ದಾರೆ ಅಂಥೇಳಿ. ಅಲ್ಲಿ ಅಧಿಕಾರಿಗಳು ಕೆಲಸ ಮಾಡಿದರೆ ಕರೆಕ್ಟಾಗಿ ನಗರಸಭೆಯವರು ಈ ರೀತಿ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಲೋಕಾಯುಕ್ತ SP ಸೌಜನ್ಯಯುತವಾಗಿ ವರ್ತಿಸಿದ್ರು ಅಂತ ಅನ್ಸುತ್ತಲ್ವಾ, ಭರವಸೆ ಕೊಟ್ಟರು ಅಂತ ಅನ್ಸುತ್ತೆ?
ಪ್ರಭು, ಖಂಡಿತವಾಗ್ಲೂ ಕೂಡ ಏನು ಇತ್ತೀಚಿನ ದಿನಗಳಲ್ಲಿ ಪಾಲಿಕೆ, ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಏನು ಅತಿ ಹೆಚ್ಚಿನದಾಗಿ ದಳ್ಳಾಳಿಗಳ ಹಾವಳಿಯಿಂದ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಲೋಕಾಯುಕ್ತ ಅಧಿಕಾರಿಗಳಿಗೆ ಹೋಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ಸುಮಾರು ಬೆಳಿಗ್ಗೆ ಸುಮಾರು 8ರಿಂದ 10 ಜನ ತಂಡದ ಅಧಿಕಾರಿಗಳು ತುಮಕೂರಿನ ಲೋಕಾಯುಕ್ತ SP ಆಗಿರ್ತಕ್ಕಂಥ ವಲಿ ಪಾಷಾ ಅವರ ನೇತೃತ್ವದ ದಾಳಿ ಕೂಡ ನಡೆಸಿರ್ತಕ್ಕಂಥದ್ದು. ದಾಳಿ ಒಂದ್ ಕಡೆ, ದಾಳಿಯ ಕಾರ್ಯಾಚರಣೆ ಒಂದ್ ಕಡೆ ನಡೀತಾ ಇದ್ರೆ, ಮತ್ತೊಂದು ಕಡೆ ಅದೇ ಇವತ್ತು ತುಮಕೂರಿನ ಮಹಾನಗರ ಪಾಲಿಕೆಯಿಂದ ಸಮಸ್ಯೆಗಳನ್ನ ಆಲಿಸಿ ಸ್ಥಳದಲ್ಲೇ ಕೂಡ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತ ಆಗಿರ್ತಕ್ಕಂಥ ಅಶ್ವಿಜ್ ಅವರ ಒಂದು ನೇತೃತ್ವದಲ್ಲಿ ಲೋಕ ಅದಾಲತ್ ಕಾರ್ಯಕ್ರಮ ಕೂಡ ನಡೀತಾ ಇರ್ತದೆ. ಇವತ್ತು ಲೋಕ ಅದಾಲತ್ ಕಾರ್ಯಕ್ರಮಕ್ಕೆ ಬಂದಂತಹ ಏನು ತುಮಕೂರು ನಗರದ ಶಿರಾಗೇಟ್ನ ನಿವಾಸಿಯಾಗಿರ್ತಕ್ಕಂಥ ಲಕ್ಷ್ಮಮ್ಮ ಅವರು ಸುಮಾರು 30 ವರ್ಷಗಳಿಂದ ಶಿರಾಗೇಟ್ ಬಳಿ ಇರ್ತಕ್ಕಂಥ ಒಂದು ಸರ್ಕಾರಿ ಜಾಗದಲ್ಲಿ ನಿವೇಶನದಲ್ಲಿ ಗುಡಿಸಲನ್ನ ಹಾಕೊಂಡು ಮನೆಯನ್ನ ಕಟ್ಕೊಂಡಿರ್ತಾರೆ. ಆ ಒಂದು ಮನೆಯನ್ನ ಸುಮಾರು 1.5 ವರ್ಷಗಳ ಕೆಳಗಡೆ ಕೂಡ ಅವರು ಏಕಾಏಕಿಯಾಗಿ ಏನು ರಸ್ತೆಯನ್ನ ಅಗಲೀಕರಣ ಒಂದು ಉದ್ದೇಶದಿಂದ ಅದನ್ನ ಧ್ವಂಸ ಮಾಡಿರ್ತಕ್ಕಂಥ, ಅಂದ್ರೆ ಗುಡಿಸಲನ್ನ ಕಿತ್ತಾಕುವ ಒಂದು ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಿರ್ತಾರೆ. ಅದರಿಂದ ಅದು ಬೇಸತ್ತಂತಹ ಆಕೆ ಸುಮಾರು ಅವತ್ತಿನಿಂದನೂ ಕೂಡ 1.5 ವರ್ಷದಿಂದನೂ ಕೂಡ ನಿರಂತರವಾಗಿ ಪಾಲಿಕೆಗೆ ಅಲ್ಲಿ ಒಂದು ಕೆಲಸವನ್ನು ಕೂಡ ಮಾಡಿರ್ತಾರೆ. ಆದ್ರೆ ನಿನ್ನೆಯಷ್ಟೇ ಕೂಡ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿರ್ತಾರೆ. ಜಿಲ್ಲಾಧಿಕಾರಿಗಳು ಇವತ್ತು ಏನು ಲೋಕ ಅದಾಲತ್ ಇದೆ, ಹಾಗಾಗಿ ಲೋಕ ಅದಾಲತ್ ಹೋಗಿ ನಿಮ್ ಸಮಸ್ಯೆಯನ್ನ ಬಗೆಹರಿಸ್ತಾರೆ ಅಂತ ಹೇಳ್ತಾರೆ. ಆದ್ರೆ ಆ ಒಂದು ಸಂಬಂಧಪಟ್ಟಂತಹ ದಾಖಲೆಗಳು ಕೂಡ ಯಾವುದೇ ರೀತಿಯಾದಂತಹ ಲಕ್ಷ್ಮಮ್ಮ ಅವ್ರ ಹತ್ರ ಇರೋದಿಲ್ಲ. ಅದನ್ನ ಮಾಡ್ಕೊಡಿ, ನಾವು ತೀರಾ ಬಡವರು, ನನಗೆ ಇಬ್ರು ಹೆಣ್ಮಕ್ಳಿದ್ದಾರೆ ಅಂತ ಹೇಳಿ ಅಳಲನ್ನ ತೋಡ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ಬಾರಿ ಅಧಿಕಾರಿಗಳು ಮೇಲಧಿಕಾರಿಗಳನ್ನ ಭೇಟಿ ಮಾಡಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಯಾವಾಗ ಬಿಡೋದಿಲ್ವೋ ನೊಂದಂತಹ ಲಕ್ಷ್ಮಮ್ಮ ಇವತ್ತು ಏನು SP ಮತ್ತೆ ಆಯುಕ್ತರಾಗಿರ್ತಕ್ಕಂಥ ಅಶ್ವಿಜ್ ಅವರು ಎದುರುಗಡೆನೆ ಕೂಡ ಏನು ಸಲೀಂ ಪಾಷಾ ಅವರ ಒಂದು ಕಾಲಿಗೆ ಬಿದ್ದಿ ತನ್ನ ಅಳಲನ್ನು ಕೂಡ ತೋಡ್ಕೊಂಡಿರ್ತಕ್ಕಂಥದ್ದು. ಸಾಕಷ್ಟು ಬಾರಿ ಬಂದಿದ್ದೀನಿ, ನನ್ನ ಸಮಸ್ಯೆ ಯಾವುದೇ ಕಾರಣಕ್ಕೂ ಕೂಡ ಬಗೆಹರಿದಿಲ್ಲ, ಹಾಗಾಗಿ ನೀವು ಕೂಡಲೇ ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿ ಕೈ ಮುಗಿದು ಕಾಲಿಗೆ ಬಿದ್ದಿರ್ತಕ್ಕಂಥದ್ದು. ಕೂಡಲೇ ಕೂಡ ಅಲ್ಲಿದ್ದಂತ ಕಮಿಷನರ್ ಕೂಡ ಆ ಒಂದು ಸಮಸ್ಯೆಯನ್ನ ಆಲಿಸಿ ಇವರು ಹಕ್ಕು ಪತ್ರ ನಿವೇಶನ ಪತ್ರ ಸಂಬಂಧಪಟ್ಟಂತೆ ಏನು RIಗೆ ಕೂಡಲೇ ಕೂಡ ಸೂಚನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ವಿಶೇಷವಾಗಿ ಅವರಿಗೆ ಈ ಒಂದು ಬರುವಂತ ಏನು ನಿವೇಶನಗಳೇನಿದೆ ಆ ಒಂದು ನಿವೇಶನದಲ್ಲಿ ಅದೇ ಜಾಗದಲ್ಲಿ ಕೊಡುವ ಒಂದು ಭರವಸೆಯನ್ನು ಕೂಡ ಕೊಟ್ಟ ನಂತರ ಲಕ್ಷ್ಮಮ್ಮ ಅವರು ತಮ್ಮ ಮನೆಗೆ ಹಿಂತಿರುಗಿರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದ್ರೆ ಏನು ಇಷ್ಟು ದಿನಗಳ ಕಾಲದಿಂದ ಸಾಕಷ್ಟು ರೀತಿಯ ಒಂದು ನಿವೇಶನಕ್ಕೆ ಅಲಿಸಿದಂತಹ ಏನು ಲಕ್ಷ್ಮಮ್ಮಗೆ ಒಂದು ರೀತಿಯಾಗಿ ಏನು ಲೋಕಾಯುಕ್ತ SP ಆಗಿರ್ತಕ್ಕಂಥ ವಲಿ ಪಾಷಾ ಮತ್ತೆ ಆಯುಕ್ತ ಆಗಿರ್ತಕ್ಕಂಥ ಅಶ್ವಿಜ್ ಅವರಿಂದ ಏನು ಇವತ್ತು ನಿವೇಶನಕ್ಕೆ ಸೂಚನೆ ಕೂಡ ಸಿಕ್ಕಿರ್ತಕ್ಕಂಥ, ಅಂದ್ರೆ ಬರುವಂತ ದಿನಗಳಲ್ಲಿ ಅವರಿಗೆ ನಿವೇಶನ ಬಗ್ಗೆ ಒದಗಿಸುವ ಒಂದು ಭರವಸೆಯನ್ನು ಕೂಡ ಪಾಲಿಕೆ ಆಯುಕ್ತರು ಕೊಟ್ಟಿರ್ತಕ್ಕಂಥದ್ದು.
Okay,
ಪ್ರಭು.
thank you Santosh ಮಾಹಿತಿಗಾಗಿ.